ಆಯ್ತಾ ವ್ಯಾಪಾರ ಆಯ್ತಾ? ಕೆಂಪು ತೋಳೆನ ಹೆಂಗಿವು? ಮಾಮೂಲಿ. ಹ್ಮ್. ಗೌಡ್ರ ಯಾವ ಯಜಮಾನ್ರದು?
ಅಣ್ಣ ನಮ್ಮ ರಂಗನಾಥ್ಪುರ.
ರಂಗಾಪುರ, ತಿಪ್ಟೂರ್ ಹತ್ರನಾ?
ಏ ಇಲ್ಲ ಅಣ್ಣ, ಇಲ್ಲಿ ಬಿದ್ರೆ.
ಇಲ್ಲೊಂದೈತಾ? ಹೌದಾ? ಏನ್ ಬೆಲೆ ಕಟ್ಟಿದ್ದೀರಾ?
ನಾವ್ ಎಂಟ್ ಸಾವಿರ ಹೇಳ್ತಿದೀವಿ, ಐದ್ ಸಾವಿರ ಕೇಳ್ತಾವ್ರೆ.
ಎಂಟು ಸಾವಿರನಾ?
ಹ್ಮ್ ಅರವತ್ಕಾಯಿ.
ಎಷ್ಟು ಕಾಯಿಗೆ? ಅರವತ್ತು ಕಾಯಿಗೆ. ಏನ್ ಕೆಂಪು ತೋಳೆನಾ ಹಳದಿನ?
ಏ ಇಲ್ಲ, ವೈಟು ಕೆಂಪು ಎಲ್ಲ ಮೂರ್ ತರ ಮಿಕ್ಸ್ ಐತೆ.
ಮೂರ್ ತರ ಇದೆ ಅಲ್ವಾ? ಹ್ಮ್ ಹ್ಮ್. ನಿಮ್ ರೇಟ್ ಎಷ್ಟು?
ನಾವೊಂದ್ ಆರಕ್ ಬಂದ್ರೆ ಬಿಡು.
ಆರು ಫೈನಲ್ ರೇಟು.
ಹ್ಮ್
ಹ್ಮ್. ಸೀಸನ್ ಶುರುವಾಗಿದೆ ಅಲ್ವಾ?
ಹಾ
ಸೀಸನ್.
ಐವತ್ತು ಅರವತ್ತು ಅವೇ.
ಆರಾಮ?
हाँ,
ಚೆನ್ನಾಗಿದ್ಯಾ ಅಂದೆ. ತೆಲುಗು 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 ಹಿಂದಿ ले लिए
डेली नहीं, बारह में एक बार
हमारे में अभी फल नहीं लिए?
लिए।
लिए कितने लिए?
हाँ, तीन सौ फला लिए।
तीन सौ फल कितने को?
ये छः हजार, सात हजार, आठ पकड़ को
हाँ नहीं नहीं, अब तीन सौ फल कितना हुआ पैसे?
बीस हजार यहाँ।
बीस हजार क्या? हाँ, का गाड़ी किधर है?
हाँ रे,
बाहर है क्या? हाँ, अच्छा कौन दे बस है, लाल घर लाल पीला पीला, हाँ, पीला उजला।
लाल नहीं पीला उजला।
हाँ, अच्छा ठीक है।
ಏನ್ ಸರ್ ಏನ್ ಮಾಡ್ತೀರಿ?
ಏನ್ ತಗೊಂಡ್ರಾ? ಹಾ, ತಗೊಂಡಿದ್ರಾ?
ತಗೊಂಡೀವಿ.
ಯಾವ ಊರು?
ನಮ್ದು ಚಿತ್ರದುರ್ಗ.
ಚಿತ್ರದುರ್ಗ. ಎಷ್ಟಿಗೆ ತಗೊಂಡ್ರಿ? ಹಾ, ಎಷ್ಟಕ್ಕೆ ತಗೊಂಡ್ರಿ?
ಹಾ, ಇಪ್ಪತ್ತು ಸಾವಿರ.
ಇಪ್ಪತ್ತು ಸಾವಿರ. ಎಷ್ಟು ಕಾಯಿಗೆ?
ಎಲ್ಲ ಗಾಡಿಯಾಗಿರೋದೆಲ್ಲ
ಅಲ್ಲ, ಎಷ್ಟು ಕಾಯಿಗೆ ಅಂದಾಜು?
ಅಂದಾಜು ಒಂದು ಇನ್ನೂರ ಚಿಲ್ಲರೆ ಇದಾವ.
ಇನ್ನೂರು ಇನ್ನೂರು ಚಿಲ್ಲರೆ ಇದೆ. ಇಪ್ಪತ್ತು ಸಾವಿರನಾ? ಡಿಮ್ಯಾಂಡ್ ಇದೆಯಾ ಅಲ್ಲಿ?
ಹ್ಞೂ ಆಯ್ತು.
ಹೌದು. ದುರ್ಗನಾ?
ಹ್ಞೂ
ಅದೇನು ಸಪ್ರೇಟ್ ಮಾಡ್ತೀರಾ ಇಲ್ಲ ಹೋಲ್ಸೇಲ್ ಮಾಡ್ತೀರಾ?
ಕೊಯ್ದು ಕೊಯ್ದು ಮಾರ್ತೀವಿ, ಪೀಸ್ ಮಾಡಿ.
ಕೊಯ್ದು ಮಾಡ್ತೀರಾ?
ಹ್ಞೂ ಪೀಸ್ ಮಾಡಿ ಕೊಯ್ತೀವಿ.
ಹಾ ಹಾ ಹಾ. ಚಿತ್ರದುರ್ಗ. ಹ್ಮ್ ಹ್ಮ್.
ಹ್ಞೂ
ಬೆಳಗ್ಗೆ ಬಂದ್ರಾ?
ಹಾಂ, ಬೆಳೆ ರಾತ್ರಿ ಬಂದ್ವಿ.
ಹ್ಮ್ ಹ್ಮ್. ಹಾಕಿ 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 ಹಾಕಿ. ಬಿಸಿಲು ಜಾಸ್ತಿ ಅಲ್ವಾ?
ಎಲ್ಲಿ
ಹಾ, ಅದೇ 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 ನೋಡಿದೆ ನಾನು ಅವ್ರಿಗೆ ಮಾತಾಡಿದೆ.
ಬಂದಿಲ್ಲ, ಕಾಯೈತಿ.
ಟಿ ವಿಗೆ ಬರ್ತದೆ ಸರ್.
ಇದು ಯೂಟ್ಯೂಬ್ ಚಾನಲ್.
ಹಾಂ
ಬಲ ಬರ್ತಾ ಇದ್ದೀರಾ?
ಹಾ, ಬರ್ತಾ ಇದೀವಿ.
ಹೌದಾ?
ಅಲ್ಲ ಸರ್, ಟಿವಿಗೆ ಹಾಕ್ರಿ ಸರ್.
ಹಾಂ, ಆಯ್ತು.
ಏನ
ಟಿವಿಲಿ ನೋಡೋದು ಬಾರೆ, ಮೊಬೈಲಲ್ಲಿ ಬಂದ್ರೆ ಟಿವಿಲಿ ನೋಡ್ಬೋದು. ಹಾ, ಬಲ ಈ ಸಂತೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವಲ್ಲೇ ಐದು ವರ್ಷದಿಂದ ಬರ್ತಾ ಇದೀವಿ.
ಐದು ವರ್ಷದಿಂದ ಬರ್ತಾ ಇದ್ದೀರಾ. ಈ ಈ ವರ್ಷದ ಸೀಸನ್ ಆರಂಭ ಆಗಿದೆಯಲ್ವಾ?
ಇಲ್ಲ,
ಹಾ ಹಾ.
ಹ ಮಧ್ಯಾಹ್ನ.
ಇದಲ್ಲೇ ಮಧ್ಯ. ಹ್ಮ್.
ಓಹೋ ಹೋ, ಇನ್ನೊಂದು ಆರು ತಿಂಗಳು ನಡೆಯುತ್ತಾ?
ಇಲ್ಲ, ಆರು ತಿಂಗಳು ನಡೆಯಲ್ಲ.
ಹಾ, ನಡೆಯಲ್ಲ. ಹಾ, ಹೌದಾ?
ಮೂರ್ ತಿಂಗಳು ಅಷ್ಟೇ.
ಇನ್ನೊಂದ್ ಎರಡು ಮೂರು
ಹಾ
ಎರಡು ಎರಡೂವರೆ ತಿಂಗಳು ನಡೆಯುತ್ತೆ.
ತಿಂಗಳು.
ಹಾ. ಆಮೇಲೆ ಹೋದ ವರ್ಷ ಕಂಪೇರ್ ಮಾಡಿದ್ರೆ ಈ ವರ್ಷ ಹೆಂಗೆ? ಪರವಾಗಿಲ್ಲ ವ್ಯಾಪಾರ ಹೇಗೆ?
ಈಗ ಆಲ್ರೆಡಿ ಒಂದ್ ತಿಂಗಳು ಆಗ ಬಂತು.
ಹೋದ ವರ್ಷ ಪರವಾಗಿಲ್ಲ, ಈ ವರ್ಷ ಒಂದ್ ಸ್ವಲ್ಪ ಡೌನ್ ಐತಿ.
ಡೌನ್ ಐತಾ? ಹಾ ಹಾ ಹಾ.
ಹ್ಮ್.
ಏನ್ ಮಾಲ್ ಜಾಸ್ತಿ ಇದೆಯಾ ಹೇಗೆ?
ಹಾ, ಮಾಲ್ ಜಾಸ್ತಿ ಇರೋದು.
ಹಾ ಹಾ ಹಾ. ಅಲ್ಲ, ಗಿರಾಕಿಗಳು ಹೊರಗಡೆಯಿಂದಾನು ಬರ್ತಿದಾರೆ ಜನ ಅಲ್ವಾ?
ಹೌದು, ಹೊರಗಡೆಯಿಂದ ಹೊಸಪೇಟೆ, ಬಳ್ಳಾರಿ, ಆ, ಹತ್ತತ್ರ ಬೆಳಗಾವಿಂದನೂ ಬರ್ತಾ ಇದ್ದಾರೆ.
ಅಲ್ವಾ ಗಿರಾಕಿ? ಹ್ಮ್ ಹ್ಮ್ ಹ್ಮ್. ಅಲ್ವಾ? ಹಾ ಹಾ.
ಹಾ, ಆ ಕಡೆ ಬೆಳೆ ಬರಲ್ವಲ್ಲ ಇದು, ಹಾಗಾಗಿ ಅಲ್ಲಿಂದ ಬರ್ತಾ ಇದ್ದಾರೆ.
ನನಗೊಬ್ರು ಫೋನ್ ಮಾಡಿದ್ರು ಗೋವಾದಿಂದ.
ಒಳ್ಳೆ ಬ- ಹಾ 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 ಹಾ.
ಗೋವಾದಿಂದ ನನಗೆ ಫೋನ್ ಮಾಡಿದ್ರು, ನಂಬರ್ ಹಾಕಿದ್ರು, ಗೋವಾದ ಗೋವಾ ಬೇಕಂತೇಳಿ. ಅಂದ್ರೆ ಹೊರ ರಾಜ್ಯವರು ಬರ್ತಿದ್ದಾರೆ, ಬಟ್ ಡಿಮ್ಯಾಂಡ್ ಕಡಿಮೆ ಇದೆನಾ?
ಬಟ್ ಈ ಹಣ್ಣಿಗೆ ಈ ಹಣ್ಣಿಗೆ ಏನಂದ್ರೆ ಔಷಧಿ ಹೊಡಿಯಲ್ಲ, ಗೊಬ್ಬರ ಹಾಕಲ್ಲ, ಕೆಮಿಕಲ್, ಆರ್ಗಾನಿಕ್ ಹಣ್ಣಿದು.
ಡಿಮ್ಯಾಂಡ್. ಹಾ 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 ಅದೇ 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 ಅದೇ.
ಒಳ್ಳೆ ಆರೋಗ್ಯಕ್ಕೆ ಒಳ್ಳೇದು.
ಅದಿದು ನೆಲಮೂಲದ ಹಣ್ಣು, ನೆಲಮೂಲದ ಹಣ್ಣು ಅಂತ, ನೆಲಮೂಲದ ಹಣ್ಣು ಒಂದ್ ಐದು ವರ್ಷ ಬೆಳೆಸ್ಬಿಟ್ರೆ ಹೇಳಿ ಅದು.
ಹಾ, ನೆಲ ಮೂಲದ ಹಣ್ಣು, ಹಂಗಾಗಿ. ಹ್ಮ್. ಐದು ವರ್ಷ ಗಿಡ ಬೆಳೆದ್ರೆ.
ಓ, ಐದು ಐದು ವರ್ಷ ಬೆಳೆಸ್ಬಿಡಿ ನೀವೀಗ.
ಹಾ.
ಇದಕ್ಕೆ ಮಳೆ ಇಲ್ಲ, ಇದಿಲ್ಲ, ಏನ್ ಬೇಕಾಗಿಲ್ಲ.
ಏನಿಲ್ಲ. ಹ್ಮ್.
ಅದು ಮತ್ತು ಹುಣಸೆ ಮರ.
ಹೌದು.
ನೀವ್ ಹೆಂಗೆ ನೀವು ಅಡಿಕೆ ಮರ ಮತ್ತು ತೆಂಗಿನ ಮರ ಬೆಳೆಸ್ತಿರಲ್ವಾ, ಹಂಗೆ ಹುಣಸೆ ಮರ ಮತ್ತು ಹಲಸಿನ ಮರ ಬೆಳೆಸ್ಬೇಕು.
ಹಾ.
ಐದು ವರ್ಷ ಬೆಳೆಸಿ ನೀವು. ಐದು ವರ್ಷ ಬೆಳೆಸ್ಬಿಟ್ರೆ ನೀವು ಮನೆ ಮುಂದೆ ಆರಾಮಾಗಿರ್ಬೋದು. ಇದು ವಾಣಿಜ್ಯ ಬೆಳೆ ಇದು.
ಹೌದೌದು. ಒಟ್ಟಲ್ಲಿ ಈ ಭಾಗದಲ್ಲಿ ತುಂಬಾ ಹಲಸಿನ ಗಿಡ, ಹುಣಸೆ ಗಿಡ ಎರಡೂ ಇದೆ.
ಓ ಹೌದು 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 ಸರ್. ಇದು
ಆ, ಒಂದ್ ಮನೆಗೆ ಒಂದು ಹಲಸಿನ ಗಿಡ ಒಂದು ಎರಡು ಇದ್ದೇ ಇರುತ್ತೆ.
ತುಮಕೂರಿನ ನೆಲ ನೆಲದ ಗುಣ ಇದೆಯಲ್ಲ ಮತ್ತು ಹವಾಮಾನದ ಗುಣ ಇದೆಯಲ್ಲ, ಇದು ಹಲಸಿನ ಮರಕ್ಕೆ ತುಂಬಾ ಯೋಗ್ಯವಾದ ಮಣ್ಣಿದು ಅಲ್ವಾ?
ಹ್ಮ್. ಹೌದು. ತುಂಬಾ ಯೋಗ್ಯವಾಗಿರೋದು, ಯೋಗ್ಯವಾದದ್ದು. ಹ್ಮ್.
ಹಂಗಾಗಿ ಐದು ವರ್ಷ ಬೆಳೀರಿ ನೀವು, ಎಲ್ಲೂ ಹೋಗ್ಬೇಕಾಗಿಲ್ಲ ನೀವು.
ಹಾ.
ಈಗ ನಿಮ್ ಮಕ್ಳಿಗೆ ಐದು ವರ್ಷ ಓದಿಸ್ತೀರಾ, ಐದು ವರ್ಷ ಬೆಳೆಸಿ ನೀವು, ಅದೇ ನಿಮಗೆ ಪ್ರಾಫಿಟ್ ಮಾಡ್ಕೊಡುತ್ತೆ.
ಹಾ. ಇವ್ರದ್ ನೋಡಿ, ಇವ್ರದ್ದು ಒಂದ್ ನಲ್ವತ್ ಗಿಡ ಇದೆ.
ನೋಡಿ ಅಲ್ವಾ?
ನಲ್ವತ್ ಗಿಡಕ್ಕೆ ಏನಿಲ್ಲ ಅಂದ್ರೆ ಒಂದ್ ನಾಲ್ಕು ಲಕ್ಷ ರೂಪಾಯಿ ದುಡ್ಡು ಮಾಡ್ಕೊಂತಾರೆ.
ನೋಡಿ ನೋಡಿ, ಹಾಕಿ ಹಾಕಿ, ಇನ್ನೊಂದ್ ಸ್ವಲ್ಪ ಜಮೀನ್ ಇದ್ರೆ ಹಾಕಿ, ಹಿರಿಯಳ್ಳಿ ಹತ್ರ ಹೋಗಿ, ಅಲ್ಲಿ ಒಳ್ಳೆ ಸಸ್ಯಗಳು ಸಿಗ್ತವೆ.
ಹ್ಮ್. ಹ್ಮ್.
ಕಸಿ ಮಾಡಿರೋ ಕಸಿ ಮಾಡಿರೋ ಸಸಿ ಸಿಗ್ತವೆ, ಹಾಕಿ ನೀವು.
ಹೀರಳ್ಳಿ ಸರ್. ಹ್ಮ್. ಹ್ಮ್.
ಐದು ವರ್ಷ ಬೆಳೆಸಿ ನೀವು.
ಸರ್, ಕಸಿ ನಾಟಿ ಗಿಡ ಇದೆಯಲ್ಲ ಅದು ಫೈನು.
ಹಾ ಹಾ ಅದೇ ಹೌದಾ?
ಕಸಿಗಿನ್ನ ನಾಟಿ ಗಿಡ ಇದೆಯಲ್ಲ ಲೈಫ್ ಜಾಸ್ತಿ ಬರುತ್ತೆ.
ಹೌದಲ್ಲ? ಅಲ್ಲ ಅಲ್ಲ, ಯಾರೊಬ್ಬ ಅಂದ್ರ ಅಂದ್ರು ಅದಕ್ಕೆ ಕೇಳಿದೆ. ಹಾ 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 ಮಾಡಿ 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 ಅದು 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 ಮಾಡಿ, ಇದು ಮಾಡಿ, ಯಾವ್ದು ನಿಮಗೆ ಬೇಕು ಅದು ಮಾಡಿ.
ಬರೋದ್ ಲೇಟ್ ಆಗ್ಬೋದು, ಬಟ್ ನಾಟಿ ಗಿಡದಲ್ಲಿ ಇಳುವರಿನೂ ಬಹಳ ಬರುತ್ತೆ ಮತ್ತೆ. ಹ್ಮ್
ಐದು ವರ್ಷ ಬೆಳೆಸಿ ಸರ್, ಅದು ಅಷ್ಟೇ, ಹುಣಸಿನ ಮರನೂ ಅಷ್ಟೇ.
ಸರಿ, ಚೆನ್ನಾಯ್ತು.
ಹಾಂ ಆಗ್ಲಿ ಸರ್, ಒಳ್ಳೇದಾಗ್ಲಿ. ಫೋನ್ ನಂಬರ್ ಇದೆಯಾ?
ನಂಬರ್ ಇದೆ ನಿಮ್ದು? ಯೂಟ್ಯೂಬ್ ನಂಬರ್ ಯೂಟ್ಯೂಬ್ ಹೇಳಿ.
Indian Jackfruit
Indian Jackfruit ಐತಿ.
Indian Jack I N D I N
number ಇದ್ರೆ ಕೊಡಿ.
ನಮ್ಗೆ ಹಾಕಿ ಸರ್ ಯೂಟ್ಯೂಬಿಗೆ.
ಹ್ಞೂ ಕಣೆ ಬಾ, ಹಾಕ್ತೀನಿ.
ಹ್ಞೂ, ನನ್ನ ಮೊಬೈಲಿಗೆ ಬರಬೇಕು.
ಎಲ್ಲರೂ ಬರ್ತೀರಾ? ಹ್ಞೂ ಖಂಡಿತ ಬರುತ್ತೆ, ಖಂಡಿತ. ನೀನು indian Jackfruit ಅಂತ ಇದು ಮಾಡ್ಕೋ.
ಹ್ಞೂ
ಈ ಕಡೆ ಈ ಕಡೆ ಬಾ. indian Jackfruit ಅಂತ
ಹ್ಞೂ
Indian Jack ಹೇಳಿ sir spelling.
G S C K J S C K C K F R U I T
ಹಾಂ, J A
ಸ್ಟೇಟಸಿಗೆ ಬರ್ಬೇಕು ಎಲ್ಲ ಇದು ಮಾಡ್ಬೇಕು.
F R U I T.
working Indian Jack fruit.
sir, ನಮ್ಮ ಗಾಡಿ ಸ್ವಲ್ಪ ತೋರಿಸಿ ಸರ್.
ಹಾ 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 ನಿಂತ್ಕೋ ನಿಂತ್ಕೋ ಆ ಕಡೆ.
ಕೆಲಸ ಚಾನಲ್ ಇದೆ.
ಆಯ್ತಾಯ್ತು ನೋಡಿ, ಆಯ್ತು ಬರುತ್ತೆ, ಬಂದ್ರಿ.